ಸಹಭಾಗಿತ್ವದ ನೀರಾವರಿ ಆಡಳಿತ ನಡೆಸುವುದಕ್ಕೆ ನೀರು ಬಳಕೆದಾರರ ಸಹಕಾರ ಸಂಘಗಳನ್ನು ಬಲವರ್ಧನೆ ಮಾಡಬೇಕು ಅಂತ ಮಂಗಲ ನೀರು ಬಳಕೆದಾರರ ಸಹಕಾರ ಸಂಘದ ನಿರ್ದೇಶಕ ಮಂಗಲ ಯೋಗೇಶ್ ಆಗ್ರಹಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಹಭಾಗಿತ್ವದಲ್ಲಿ ನೀರಾವರಿ ಆಡಳಿತವನ್ನು ಪ್ರಾರಂಭಿಸಿ ಆ ಮೂಲಕ ರೈತರಲ್ಲಿ ನೀರು ನಿರ್ವಹಣೆ, ನೀರಿನ ಮಿತಬಳಕೆ ಮತ್ತು ಸದ್ಬಳಕೆ ಮಾಡುವ ಮಹತ್ವಾಕಾಂಕ್ಷೆಯೊಡನೆ ಪ್ರಾರಂಭಿಸಿದ ನೀರು ಬಳಕೆದಾರರ ಸಹಕಾರ ಸಂಘಗಳ ಬಲವರ್ಧನೆ ಅವಶ್ಯಕವಾಗಿದೆ. ಹಾಗಾಗಿ ನೀರು ಬಳಕೆದಾರರ ಸಹಕಾರ ಸಂಘಗಳನ್ನು ಬಲವರ್ಧನೆ ಮಾಡಬೇಕು ಅಂತ ಒತ್ತಾಯಿಸಿದರು. ಕಳೆದ ಮೂರು ದಶಕಗಳಿಂದಲೂ ನೀರು ಬಳಕೆದಾರರ ಸಹಕಾರ ಸಂಘಗಳು ನಿರೀಕ್ಷಿತ ಪ್ರಮಾಣದಲ್ಲಿ ಯಶಸ್ಸು ಸಾಧಿಸಿಲ್ಲ. ಈ ಸಂಬಂಧ ನೀರು ಬಳಕೆದಾರರ ಸಹಕಾರ ಸಂಘ ವಿತರಣಾ ವ್ಯಾಪ್ತಿಯ ಒಕ್ಕೂಟ, ಅಣೆಕಟ್ಟೆ ವ್ಯಾಪ್ತಿಯಲ್ಲಿ ಯೋಜನಾ ಮಟ್ಟದ ಮಹಾಮಂಡಳ, ರಾಜ್ಯ ಮಟ್ಟದಲ್ಲಿ ಶೃಂಗ ಮಹಾಮಂಡಳಗಳ ರಚನೆಯಾಗಿ ಜರೂರಾಗಿ ಮಾಡಬೇಕಾಗಿದೆ ಎಂದರು. ವಿಕೇಂದ್ರಿತ ಸಂಘಗಳ ಕಾರ್ಯಚಟುವಟಿಕೆಗಳು ಪ್ರಸಕ್ತ ಪರಿಣಾಮಕಾರಿಯಾಗಿ ನಡಿಬೇಕಾದರೆ ಈ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕಾಗಿದೆ. ಯೋಜನೆಗಿಂತ ಮುನ್ನ ಎರಡು ಸಾವಿರನೇ ಇಸ್ವಿಯಲ್ಲಿ ಕರ್ನಾಟಕ ಸರ್ಕಾರ ನೀರಾವರಿ ಕಾಯ್ದೆಗೆ ತಿದ್ದುಪಡಿ ತಂದಿರುವುದು ನೀರು ಬಳಕೆದಾರರ ಸಹಕಾರ ಸಂಘಗಳ ಬಲವರ್ಧನೆಗೆ ಸಹಕಾರಿಯಾಗಿದ್ದು, ಈ ಕಾಯ್ದೆಯನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತರಬೇಕು ಅಂತ ಒತ್ತಾಯಿಸಿದರು.
ಆದರೆ ಕಳೆದ ಮೂವತ್ತು ವರ್ಷಗಳಿಂದ ಸಹಭಾಗಿತ್ವ ನೀರಾವರಿ ಆಡಳಿತವನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತರಲಿಕ್ಕೆ ಸಾಧ್ಯವಾಗಲಿಲ್ಲ. ಕಾರಣ ಹಲವಾರು ನ್ಯೂನತೆಗಳು. ನಮ್ಮಲ್ಲಿ ಜಲಸಂಪನ್ಮೂಲ ಅಧೀನದಲ್ಲಿ ಕಮಾಂಡೆಡ್ ಏರಿಯಾ ಡೆವಲಪ್ಮೆಂಟ್ ಅಥಾರಿಟಿ ಅಂದರೆ ಅಚ್ಚುಕಟ್ಟು ಅಭಿವೃದ್ಧಿ ಪ್ರಾಧಿಕಾರದ ಅಧೀನದಲ್ಲಿ ನೀರು ಬಳಕೆದಾರ ಸಹಕಾರ ಸಂಘಗಳು ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇದ್ದವು. ಆದರೆ ಇವತ್ತು ಆ ನೀರಾವರಿ ಕಾಯ್ದೆನ ಅರ್ಥ ಮಾಡ್ಕೊಂಡು ಕರ್ತ ಕರ್ತವ್ಯ ನಿರ್ವಹಿಸಲಿಕ್ಕೆ ಹಲವಾರು ರೈತ ಬಾಂಧವರುಗಳು ಕೂಡ ತುಂಬ ಅದಕ್ಕೆ ಪರಿಣಾಮಕಾರಿ ಅರಿವಿನ ಕೊರತೆ, ಜಾಗೃತಿಯ ಕೊರತೆ ಆಗಿದೆ. ಇದು ಗ್ರಾಮ ಮಟ್ಟದಿಂದ ನೀರು ಬಳಕೆದಾರ ಸಹಕಾರ ಸಂಘ ಅಂದರೆ ಒಂದು ಸಂಘದ ವ್ಯಾಪ್ತಿಯಲ್ಲಿ ಒಂದೂವರೆ ಸಾವಿರ ಎಕರೆ ಪ್ರದೇಶದಲ್ಲಿ ಒಂದು ನೀರು ಬಳಕೆದಾರ ಸಹಕಾರ ಸಂಘ ಇರ್ತದೆ. ಆ ನೀರು ಬಳಕೆದಾರ ಸಹಕಾರ ಸಂಘದ ಮೇಲೆ ವಿತರಣಾ ನಾಲಾ ಮಟ್ಟದಲ್ಲಿ ಒಂದು ಒಕ್ಕೂಟ ಇರ್ತದೆ. ಆ ಒಕ್ಕೂಟದ ಮೇಲೆ ಒಂದು ಅಣೆಕಟ್ಟೆ ಲೆವೆಲಲ್ಲಿ, ಈ ಉದಾಹರಣೆ ಕಾವೇರಿ ಜಲಾನಯನ ಪ್ರದೇಶದ ವ್ಯಾಪ್ತಿನಲ್ಲಿ ಹೇಮಾವತಿ ಅಣೆಕಟ್ಟೆ ಆಗಿರ್ಬೋದು, ಹಾರಂಗಿ ಅಣೆಕಟ್ಟೆ ಆಗಿರ್ಬೋದು, ಕಬಿನಿ ಆಗಿರ್ಬೋದು, ಕೃಷ್ಣರಾಜ ಸಾಗರ ಅಣೆಕಟ್ಟೆ ಆಗಿರ್ಬೋದು. ನಮ್ಮ ಕೃಷ್ಣರಾಜ ಸಾಗರ ಅಣೆಕಟ್ಟೆ ವ್ಯಾಪ್ತಿನಲ್ಲಿ ಸುಮಾರು ಇನ್ನೂರ ಐವತ್ತೆಂಟು ನೀರು ಬಳಕೆದಾರ ಸಹಕಾರ ಸಂಘಗಳು ರಚನೆ ಆಗಬೇಕು. ಅವು ಪರಿಣಾಮಕಾರಿಯಾಗಿ ಆಗಲಿಲ್ಲ. ಕಳೆದ ವರ್ಷ ನೀವೆಲ್ಲ ಕೂಡ ಕ್ಷಾಮವನ್ನು ನೋಡಿದಿರಿ. ಇವತ್ತು ವಿತರಣಾ ನಾಲೆ ವ್ಯಾಪ್ತಿಯಲ್ಲಿ ತೂಬಿನ ಕೆಳಗಡೆ ನಾವು ರೈತರ ಸಹಭಾಗಿತ್ವ ಹೆಂಗಿರ್ಬೇಕು ಅಂದ್ರೆ, ನಮ್ಮ ನೀರು ನಿರ್ವಹಣೆನ ಈ ವರ್ಷ ವಾಡಿಕೆ ಮಳೆ ಬೀಳಲಿಲ್ಲ, ಬರ ಇದೆ, ನಾವು ಯಾವ ರೀತಿ ಬೆಳೆ ಬೆಳಿಬೇಕು ಅಂತಕ್ಕಂಥದನ್ನ ಒಡಂಬಡಿಕೆ ಮುಖಾಂತರ ನಾವು ಬೆಳೆ ಬೆಳೆದು ಒಂದು ಆದಾಯೋತ್ಪನ್ನ ಚಟುವಟಿಕೆಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ಅವೆಲ್ಲ ಅವೆಲ್ಲವನ್ನ ಕೂಡ ನೀರಾವರಿ ಕಾಯ್ದೆಯಲ್ಲಿ, ಸಹಕಾರ ಕಾಯ್ದೆಯಲ್ಲಿ ಸರ್ಕಾರ ಮಾಡಿದ್ರು ಕೂಡ ಅವು ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಇದರಲ್ಲಿ ಜಲಸಂಪನ್ಮೂಲ ಅಧಿಕ ಅಧಿ ಅಧೀನದಲ್ಲಿ ಇವತ್ತು ಕಾವೇರಿ ನೀರಾವರಿ ನಿಗಮ, ಕರ್ನಾಟಕ ನೀರಾವರಿ ನಿಗಮ, ಕೃಷ್ಣ ಜಲಭಾಗ್ಯ ನಿಗಮ, ಹಿಂಗೆ ವಿಶ್ವೇಶ್ವರ ನೀರು ನೀರಾವರಿ ನಿಗಮಗಳನ್ನ ಪ್ರಾರಂಭ ಮಾಡಿದರೆ ಆ ನಿಗಮಗಳಲ್ಲಿ ಎಲ್ಲಾ ಕಡೆ I A S officer, I F S ಆಫೀಸರ್ಗಳಾಗಬೇಕಾದಂಥ ಸಂದರ್ಭದಲ್ಲಿ ಎಲ್ಲ ಇಂಜಿನಿಯರ್ಸ್ಗಳನ್ನ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಇಲ್ಲಿನ ಚುನಾಯಿತ ಪ್ರತಿನಿಧಿಗಳು ನಮ್ಮ ನೀರಾವರಿ ಕಾಯ್ದೆಗೆ ಅನುಗುಣವಾಗಿ ನೀರು ಬಳಕೆ ಸಹಕಾರ ಸಂಘಗಳಿಗೆ ಆ ಮೇಂಟೆನೆನ್ಸ್ ಗ್ರಾಂಟ್ ಅನ್ನು ಕೊಟ್ಟರೆ ಅಥವಾ ಕಾರ್ಯಾನುದಾನಗಳನ್ನ ಕೊಟ್ಟರೆ ಎಲ್ಲಿ ನಮಗೆ ಅಸ್ತಿತ್ವಕ್ಕೆ ಧಕ್ಕೆ ಬರ್ತದೋ ಅಂತಕ್ಕಂಥದ್ದನ್ನ ಆ ಅರ್ಥ ಮಾಡ್ಕೊಂಡು ಶಾಸಕಾಂಗದಲ್ಲಿ I A S officer, I F S ಆಫೀಸರ್ಗಳನ್ನ ನೇಮಕ ಮಾಡಿದಂತೆ ಇಂಜಿನಿಯರ್ಸ್ಗಳೇ ಎಲ್ಲವನ್ನು ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ಕಾರಣ ಆಗಿದೆ. ಇವತ್ತು ಐದು ಕಾಡ ಇದೆ ಕರ್ನಾಟಕದಲ್ಲಿ. ಐದು ಕಾಡಗಳಲ್ಲಿ ಆ, ಅಚ್ಚುಕಟ್ಟು ಅಂದ್ರೆ ಅಚ್ಚುಕಟ್ಟು ಅಭಿವೃದ್ಧಿ ಪ್ರಾಧಿಕಾರ, ಉದಾಹರಣೆಗೆ ಕರ್ನಾಟಕದಲ್ಲಿ ಮಂಡ್ಯ, ಮ- ಮೈಸೂರು ಕಾಡ ಇಡೀ ಸಿ ಎಫ್ ಟೆರೇನ್ನ ಒಂದು ರೈತರಿಗೆ ಇಲ್ಲಿನ ಕುಸ್ಕಿ ಜಮೀನಲ್ಲಿ ಮತ್ತೆ ಭತ್ತ ಅವತ್ತು ಯೂರಿಯಾ ಬೆಳೀತಿ ಯೂರಿಯಾ ಹಾಕಿ ಭತ್ತ ಬೆಳೀತಿರಲಿಲ್ಲ, ಸಗಣಿ ಹಾಕಿ ಭತ್ತ ಬೆಳೀತಿದ್ರು. ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಿತ್ತು. ಇವತ್ತು ಯೋಧರಿಗೆ ಇಲ್ಲಿಂದ ಭತ್ತ, ಇಲ್ಲಿಂದ ಜವಣೆಗಳು, ಇಲ್ಲಿಂದ ರೋ- ಇಲ್ಲಿನ ಜೋಳ, ರಾಗಿ ಎಲ್ಲವನ್ನ ವರುಣ ಟ್ಯೂಬಲ್ ಆಗಿರ್ಬೋದು, ಹಾರಂಗಿ ಟ್ಯೂಬಲ್ ಆಗಿರ್ಬೋದು, ಅಥವಾ ನಮ್ಮ ಕೃಷ್ಣರ ಇಲ್ಲಿಂದ ಹೋಗಿ ಅತಿ ಹೆಚ್ಚು ಫಲವತ್ತಾದಂಥ ಭೂಮಿನಲ್ಲಿ ಫಲವತ್ತಾದಂಥ ಆಹಾರ ಸಿಗ್ತಿತ್ತು. ಇವತ್ತು ನಮ್ಮ ಯಾವುದೇ ಆಹಾರಗಳನ್ನ ಪಡಿಲಿಕ್ಕೆ ಸೇವನೆ ಮಾಡ್ತಕ್ಕಂಥದ್ದಕ್ಕೆ ಯೋಗ್ಯ ಅಲ್ಲ ಅಂತಕ್ಕಂಥದ್ದನ್ನ ಕೂಡ ಕಾಣ್ತದೆ.
ಈ ಸುದ್ದಿಗೋಷ್ಠಿಯಲ್ಲಿ ಕೊತ್ತತ್ತಿ ನೀರು ಬಳಕೆದಾರರ ಸಹಕಾರ ಸಂಘದ ಅಧ್ಯಕ್ಷ ಕೆಎಸ್ ರವಿ, ಎಂಬಿ ಸುರೇಶ್, ಚನ್ನಪ್ಪ, ಚಂದ್ರಶೇಖರ್ ಸೇರಿದಂತೆ ಇತರರು ಹಾಜರಿದ್ದರು.